ನಮಸ್ಕಾರ ಸ್ನೇಹಿತರೆ, ನಮ್ಮ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಕನ್ನಡ ಚಿತ್ರರಂಗ ಬಣ್ಣದ ಲೋಕ. ಇಲ್ಲಿ ಯಶಸ್ಸಿನ ಶಿಖರವನ್ನೇರಿದವರಿದ್ದಾರೆ, ಹಾಗೆಯೇ ಒಂದೇ ಒಂದು ಸೋಲಿಗೆ ಕಣ್ಮರೆಯಾದವರೂ ಇದ್ದಾರೆ. ಆದರೆ 3 ದಶಕಗಳಿಗೂ ಹೆಚ್ಚು ಕಾಲ ನಿರ್ದೇಶಕರಾಗಿ, ನಟರಾಗಿ, ಬರಹಗಾರರಾಗಿ, ಸಂಗೀತ ನಿರ್ದೇಶಕರಾಗಿ ತಮ್ಮದೇ ಆದ ಛಾಪು ಮೂಡಿಸಿ ಕನ್ನಡ ಚಿತ್ರರಂಗದ ಅಧಿಪತಿಯಂತೆ ಮೆರೆದ ಕೆಲವೇ ಕೆಲವು ವ್ಯಕ್ತಿಗಳಲ್ಲಿ ಇವರು ಕೂಡ ಒಬ್ರು. ಜನರಿಂದ ಕಲಾ ಸಾಮ್ರಾಟ್ ಎಂಬ ಬಿರುದನ್ನ ಪಡೆದಿದ್ದಾರೆ. ಇತಿಹಾಸದಲ್ಲೇ ಡಾಕ್ಟರ್ ರಾಜ್ಕುಮಾರ್ ಮತ್ತು ಅವರ 3 ಮಕ್ಕಳನ್ನ ನಿರ್ದೇಶಿಸಿದ ಕೇವಲ ಇಬ್ಬರು ನಿರ್ದೇಶಕರಲ್ಲಿ ಇವರು ಕೂಡ ಒಬ್ರು. ಸಾಹಸ ಸಿಂಹ ಡಾಕ್ಟರ್ ವಿಷ್ಣುವರ್ಧನ್ ಅವರಿಗೆ ದೊಡ್ಡ ಹಿಟ್ ಸಿನಿಮಾಗಳನ್ನ ಕೊಟ್ಟವರು. ಕಷ್ಟದಿಂದ ಮೇಲೆ ಬಂದು ಮಹತ್ವಾಕಾಂಕ್ಷೆಯಿಂದ ಬೆಳೆದು ದೊಡ್ಡ ಯಶಸ್ಸು ಕಂಡ ಇವರ ಜೀವನ ಒಂದು ಕ್ಲಾಸಿಕ್ ಸ್ಯಾಂಡಲ್ವುಡ್ ಮಹಾಕಾವ್ಯದಂತಿದೆ. ಆ ವ್ಯಕ್ತಿಗೆ ಎಸ್. ನಾರಾಯಣ್. ಆದರೆ ಪ್ರತಿಯೊಂದು ಮಹಾಕಾವ್ಯದಲ್ಲೂ ಒಂದು ಕರಾಳ ಅಧ್ಯಾಯ ಇರುತ್ತಲ್ವಾ? ಇಂದು ಆ ಮಹಾಕಾವ್ಯಕ್ಕೆ ಒಂದು ಹೊಸ ಕರಾಳ ಪುಟ ಸೇರ್ಕೊಂಡಿದೆ ಸ್ನೇಹಿತರೆ. ಕಲಾ ಸಾಮ್ರಾಟನ ಇಡೀ ಬದುಕಿನ ಗೌರವವೇ ಇಂದು ವಿಚಾರಣೆಯಲ್ಲಿದೆ. ಸೆಪ್ಟೆಂಬರ್ 2025 ಇದೇ ತಿಂಗಳು ಅವರು ಕಷ್ಟಪಟ್ಟು ಕಟ್ಟಿದ ಸಾಮ್ರಾಜ್ಯವನ್ನೇ ಅಲುಗಾಡಿಸುವಂತಹ ಒಂದು ಬಿರುಗಾಳಿಗೆದ್ದಿದೆ. ಈ ಆರೋಪ ಬಂದದ್ದು ಯಾವುದೋ ಸಿನಿಮಾ ವಿಮರ್ಶಕರಿಂದಲ್ಲ, ಬಾಕ್ಸ್ ಆಫೀಸ್ ಪ್ರತಿಸ್ಪರ್ಧಿಗಳಿಂದಲ್ಲ, ಬದಲಾಗಿ ಅವರ ಸ್ವಂತ ಮನೆಯಿಂದ, ಅವರ ಕುಟುಂಬದ ಒಳಗಿನವರಿಂದಲೇ. ಹೌದು, ನೀವು ಕೇಳಿದ್ದು ನಿಜ. ಅವರ ಸೊಸೆ ಪವಿತ್ರ ಬೆಂಗಳೂರಿನ ಜ್ಞಾನಭಾರತಿ ಪೊಲೀಸ್ ಠಾಣೆಯ ಮೆಟ್ಟಿಲನ್ನೇರಿ ಎಸ್. ನಾರಾಯಣ್, ಅವರ ಪತ್ನಿ ಭಾಗ್ಯವತಿ ಮತ್ತು ಅವರ ಮಗ ಪವನ್ ವಿರುದ್ಧ ವರದಕ್ಷಿಣೆ ಕಿರುಕುಳದ ದೂರನ್ನ ದಾಖಲಿಸಿದ್ದಾರೆ. ಈ ದೂರಿನ ವಿವರಗಳು ನಿಜಕ್ಕೂ ಆಘಾತಕಾರಿಯಾಗಿದೆ ಸ್ನೇಹಿತರೆ. 2021ರಲ್ಲಿ ಪವನ್ ಜೊತೆ ಮದುವೆಯಾದಾಗಲಿನಿಂದ ತಮಗೆ ನಿರಂತರವಾಗಿ ಮಾನಸಿಕ ಮತ್ತು ದೈಹಿಕ ಕಿರುಕುಳವನ್ನ ನೀಡಲಾಗ್ತಾ ಇತ್ತು ಅಂತ ಪವಿತ್ರ ಆರೋಪವನ್ನ ಮಾಡಿದ್ದಾರೆ. ತಮ್ಮ ಪತಿ ನಿರುದ್ಯೋಗಿಯಾಗಿದ್ದರಿಂದ ಮನೆಯ ಸಂಪೂರ್ಣ ಜವಾಬ್ದಾರಿಯನ್ನ ತಾವೇ ಹೊರಬೇಕಾಗಿತ್ತು ಎಂದಿದ್ದಾರೆ. ಈ ದೂರಿನ ಕೇಂದ್ರ ಬಿಂದು ಒಂದು ನನಸಾಗದ ಕನಸು, ಕಲಾ ಸಾಮ್ರಾಟ್ ಫಿಲ್ಮ್ ಅಕಾಡೆಮಿ. ಈ ಅಕಾಡೆಮಿ ಆರಂಭಿಸಲು ತಮ್ಮ ತಾಯಿಯ ಬಂಗಾರವನ್ನ ಅಡವಿಟ್ಟು ಮತ್ತು 10 ಲಕ್ಷ ರೂಪಾಯಿಗಳ ಪ್ರೊಫೆಷನಲ್ ಲೋನ್ ತೆಗೆದುಕೊಳ್ಳುವಂತೆ ತಮ್ಮ ಮೇಲೆ ಒತ್ತಡವನ್ನ ಹೇರಲಾಗಿತ್ತು ಅಂತ ಪವಿತ್ರ ಹೇಳಿದ್ದಾರೆ. ಆದರೆ ಅಕಾಡೆಮಿ ಕೆಲವೇ ದಿನಗಳಲ್ಲಿ ಮುಚ್ಚಿ ಹೋಯಿತು. ಅಷ್ಟೇ ಅಲ್ಲ, ಕುಟುಂಬದವರು ಲೋನ್ ಮರುಪಾವತಿ ಮಾಡೋದನ್ನೂ ನಿಲ್ಲಿಸಿದ್ರು. ಇದರಿಂದ ತಾನು ಆರ್ಥಿಕ ಸಂಕಷ್ಟಕ್ಕೆ ಸಿಲುಕಿದೆ ಅಂತ ಪವಿತ್ರ ತಮ್ಮ ದೂರಿನಲ್ಲಿ ವಿವರಿಸಿದ್ದಾರೆ. ಇದಕ್ಕೆ ಪ್ರತಿಯಾಗಿ ಎಸ್. ನಾರಾಯಣ್ ಕೂಡ ಪ್ರತಿಕ್ರಿಯೆಯನ್ನ ನೀಡಿದ್ದಾರೆ. ಇದು ನನ್ನ ಮತ್ತು ನನ್ನ ಕುಟುಂಬದ ವಿರುದ್ಧ ಬಳಸ್ತಾ ಇರುವ ಒಂದು ಅಸ್ತ್ರ ಅಂತ ಆರೋಪವನ್ನ ಮಾಡಿದ್ದಾರೆ. ಮನೆ ಬಿಟ್ಟು ಹೋದ 14 ತಿಂಗಳ ನಂತರ ದೂರನ್ನ ನೀಡಿದ್ಯಾಕೆ ಅಂತ ಪ್ರಶ್ನೆ ಮಾಡಿದ್ದಾರೆ. ಅಷ್ಟೇ ಅಲ್ಲ, ತಮ್ಮ ಕುಟುಂಬ ವರದಕ್ಷಿಣೆ ಪದ್ಧತಿಯ ವಿರುದ್ಧ ಹೋರಾಡಿದ ಇತಿಹಾಸವನ್ನ ನೆನಪಿಸಿದ್ದಾರೆ. ಆದರೆ ಪೊಲೀಸರು ಈಗಾಗಲೇ ನೋಟಿಸ್ ಜಾರಿ ಮಾಡಿದ್ದು ತನಿಖೆ ನಡೀತಾಗಿದೆ. ಹಾಗಾದ್ರೆ ಇಷ್ಟೆಲ್ಲ ಆಗಿದ್ದು ಹೇಗೆ? ಕುಟುಂಬದ ಕತೆಗಳನ್ನೇ ಹಿಟ್ ಮಾಡಿದ ನಿರ್ದೇಶಕನ ಸ್ವಂತ ಕುಟುಂಬದಲ್ಲೇ ಇಂಥ ಬಿರುಗಾಳಿ ಎದ್ದಿದ್ದು ಯಾಕೆ?
ತೆರೆಯ ಮೇಲಿನ ಈ ನಾಯಕನ ಹಿಂದಿರುವ ನಿಜವಾದ ವ್ಯಕ್ತಿಯನ್ನ ಅರ್ಥ ಮಾಡ್ಕೊಳ್ಳೋಕೆ ನಾವು ಕಥೆಯ ಆರಂಭಕ್ಕೆ ಹೋಗ್ಬೇಕು. ಈ ಹೆಸರು, ಈ ಖ್ಯಾತಿ, ಈ ವಿವಾದ ಇವೆಲ್ಲಕ್ಕೂ ಮುಂಚಿನ ದಿನಗಳಿಗೆ ಹೋಗ್ಬೇಕು. ಎಲ್ಲವನ್ನ ಶುರು ಮಾಡಿದ ಆ ಒಂದು ಹತಾಶೆಯ ನಡಿಗೆಯ ಕತೆಗೆ ಹೋಗ್ಬೇಕು. ಸ್ನೇಹಿತರೆ, ಎಸ್. ನಾರಾಯಣ್ ಅವರ ಕತೆ ಶುರುವಾಗೋದು ಯಾವುದೇ ಫಿಲ್ಮ್ ಸೆಟ್ನಲ್ಲಲ್ಲ, ಬದಲಾಗಿ ಭದ್ರಾವತಿ ಎಂಬ ಪಟ್ಟಣದಲ್ಲಿ. ಒಂದು ವೈಯಕ್ತಿಕ ಕಾರಣದಿಂದಾಗಿ ಯುವಕ ನಾರಾಯಣ್ ಅವರು ಒಂದು ದೊಡ್ಡ ನಿರ್ಧಾರವನ್ನ ತೆಗೆದುಕೊಳ್ತಾರೆ. ಮನೆ ಬಿಡ್ತಾರೆ, ಕೈಯಲ್ಲಿ ಕಾಸಿಲ್ಲ, ತಲೆಯಲ್ಲಿ ಗುರಿಯಿಲ್ಲ. ಅವರು ಬೆಂಗಳೂರಿನತ್ತ ಸುಮ್ಮನೆ ನಡೆಯಲು ಆರಂಭಿಸ್ತಾರೆ. ಬೆಂಗಳೂರಿಗೆ ಕಾಲ್ನಡಿಗೆಯಲ್ಲೇ ಬಂದಿಳಿತಾರೆ. ಹಲವು ದಿನಗಳ ಕಾಲ ಸಣ್ಣ ಪುಟ್ಟ ಕೆಲಸಗಳನ್ನ ಮಾಡಿಕೊಂಡು ಕಷ್ಟಪಟ್ಟು ಜೀವನವನ್ನ ಸಾಗಿಸಿದ ನಂತರ ಅವರ ಪ್ರಯಾಣ ಅವರನ್ನ ದಕ್ಷಿಣ ಭಾರತದ ಸಿನಿರಂಗದ ಹೃದಯವಾದಂತಹ ಚೆನ್ನೈಗೆ ಕರೆದೊಯ್ಯುತ್ತೆ. ಅಲ್ಲಿಗೆ ಅವರ ಅದೃಷ್ಟ ಬದಲಾಗುತ್ತೆ. ಅವರಿಗೆ ನಿರ್ದೇಶಕ ರಾಜ್ ಕಿಶೋರ್ ಅವರ ಪರಿಚಯವಾಗುತ್ತೆ. ಕಾಕತಾಳೀಯವಾಗಿ ರಾಜ್ ಕಿಶೋರ್ ಅವರು ಕನ್ನಡ ಬಲ್ಲ ಬರಹಗಾರನ ಹುಡುಕಾಟದಲ್ಲಿದ್ರು. ಇದು ಎಸ್. ನಾರಾಯಣ್ ಅವರಿಗೆ ಸಿಕ್ಕ ಮೊದಲ ದೊಡ್ಡ ಅವಕಾಶ. ಸಿಕ್ಕ ಅವಕಾಶವನ್ನ ಬಿಡಬಾರ್ದು ಅಂತ ಹಗಲು ರಾತ್ರಿಗೆನ್ನದೆ ಕೆಲಸವನ್ನ ಮಾಡ್ತಾರೆ. HR Bhargava, AT Raghu ಅವರಂತಹ ಹಿರಿಯ ನಿರ್ದೇಶಕರ ಬಳಿ ಸಹಾಯಕರಾಗಿ ಸೇರಿ ಸಿನಿಮಾದ ಪ್ರತಿಯೊಂದು ಪಾಠವನ್ನ ಕಲಿತಾ ಹೋಗ್ತಾರೆ. ಇದೇ ಅವರ ಫಿಲ್ಮ್ ಸ್ಕೂಲ್ ಆಗುತ್ತೆ. ಅವರಿಗೆ ದೊಡ್ಡ ಬ್ರೇಕ್ ಸಿಕ್ಕಿದ್ದು ಒಂದು ಸಂಕಷ್ಟದ ಸಮಯದಲ್ಲಿ. ಅವರು ಸಹಾಯಕ ನಿರ್ದೇಶಕರಾಗಿದ್ದಾಗ ಹೊಸ ನಟ ರಘುವೀರ್ಗೆ ನಟನೆಯ ಪಾಠವನ್ನ ಹೇಳಿಕೊಡುವ ಜವಾಬ್ದಾರಿ ಅವರಿಗೆ ಸಿಗುತ್ತೆ. ಎಸ್. ನಾರಾಯಣ್ ಅವರ ಮಾರ್ಗದರ್ಶನದಿಂದ ಪ್ರಭಾವಿತರಾದ ರಘುವೀರ್ ಅವರು ತಮ್ಮ ಮುಂದಿನ ಚಿತ್ರಕ್ಕೆ ಕತೆ ಬರೆಯುವಂತೆ ಕೇಳಿಕೊಳ್ತಾರೆ. ಆ ಸ್ಕ್ರಿಪ್ಟ್ ಬೇರೆ ಯಾವುದೂ ಅಲ್ಲ, ಅದೇ ಚೈತ್ರದ ಪ್ರೇಮಾಂಜಲಿ. ಆದರೆ ಒಂದು ಸಮಸ್ಯೆಗಿತ್ತು. ರಘುವೀರ್ ಅವರನ್ನ ಹೀರೋ ಆಗಿಟ್ಕೊಂಡು ಸಿನಿಮಾ ನಿರ್ದೇಶಿಸಲು ಯಾರೂ ಮುಂದೆ ಬರಲಿಲ್ಲ. ಬರೋಬ್ಬರಿ 18 ಜನ ಸ್ಟಾರ್ ನಿರ್ದೇಶಕರು ಈ ಕಥೆಯನ್ನ ತಿರಸ್ಕರಿಸ್ತಾರೆ. ಕೊನೆಗೆ ನಿರ್ಮಾಪಕರು ಎಸ್. ನಾರಾಯಣ್ ಅವರನ್ನೇ ನಿರ್ದೇಶನ ಮಾಡುವಂತೆ ಕೇಳಿಕೊಳ್ತಾರೆ. ಎಸ್. ನಾರಾಯಣ್ ಅವರಿಗೆ ಭಯ ಶುರುವಾಗುತ್ತೆ. ಮೊದಲ ಸಿನಿಮಾನೇ ಸೋತ ಹೀರೋ ಜೊತೆ ಮಾಡಿದ್ರೆ ನನ್ನ ಕರಿಯರ್ ಶುರುವಾಗೋ ಮೊದಲೇ ಮುಗಿದು ಹೋಗುತ್ತೆ ಅನ್ನೋ ಆತಂಕ ಕಾಡ್ತಾ ಇರುತ್ತೆ. ಆದ್ರೂ ರಿಸ್ಕ್ ಅನ್ನ ತೆಗೆದುಕೊಳ್ತಾರೆ. ಆದ್ರೆ ಸವಾಲುಗಳು ಒಂದೆರಡಲ್ಲ ಸ್ನೇಹಿತರೆ. ಕಡಿಮೆ ಬಜೆಟ್, ಹೊಸ ಹೀರೋ, ಆದ್ರೆ ಅವರ ಮನಸ್ಸಿನಲ್ಲಿ ಒಂದೇ ಒಂದು ಆಸೆ ಇತ್ತು, ಸಂಗೀತ ನಾದಬ್ರಹ್ಮ ಹಂಸಲೇಖ ಅವರದ್ದೇ ಆಗಿರಬೇಕು ಅಂತ. ಆದ್ರೆ ಹಂಸಲೇಖ ಅವರು ಆಗ ದಿನಕ್ಕೆ 3 ಸ್ಟುಡಿಯೋಗಳಲ್ಲಿ ಬ್ಯುಸಿಯಾಗಿದ್ರು. ಹಾಗಾಗಿ ನಾರಾಯಣ್ ಒಂದು ಕೆಲಸವನ್ನ ಶುರು ಮಾಡ್ತಾರೆ. ಪ್ರತಿದಿನ ಬೆವೆತು ಕೊಳೆಯಾದ ಬಟ್ಟೆಗಳಲ್ಲೇ 3 ಸ್ಟುಡಿಯೋಗಳಿಗೆ ನಡೆದುಕೊಂಡು ಹೋಗಿ ಗಂಟೆಗಟ್ಟಲೆ ಕಾಯ್ತಾಗಿದ್ರು. ದೊಡ್ಡ ನಿರ್ದೇಶಕರು ತಿರಸ್ಕರಿಸಿದ ಟ್ಯೂನ್ ಆದ್ರೂ ಸರಿ, ಅದು ನನಗೆ ಸಿಗಲಿ ಅಂತ ದೇವರಲ್ಲಿ ಬೇಡಿಕೊಳ್ತಾಗಿದ್ರು. ಅವರ ಪ್ರಾರ್ಥನೆ ಫಲಿಸಿತ್ತು. 5 ಅದ್ಭುತ ಟ್ಯೂನ್ಗಳು ಅವರಿಗೆ ಸಿಕ್ವು ಸ್ನೇಹಿತರೆ. ಆದ್ರೆ ಹಾಡು ಬರೆಯಲು ಹಂಸಲೇಖ ಅವರಿಗೆ ಸಮಯವೇ ಇರಲಿಲ್ಲ. 6 ತಿಂಗಳು ಕಳೆಯುತ್ತೆ. ಕೊನೆಗೆ ಹಂಸಲೇಖ ಅವರು ಎಸ್. ನಾರಾಯಣ್ ಅವರನ್ನ ಚೆನ್ನೈನಲ್ಲಿ ನಡೆಯುವ ಒಂದು ಮದುವೆಗೆ ಆಹ್ವಾನವನ್ನ ನೀಡಿರ್ತಾರೆ. ದಾರಿಯಲ್ಲಿ ಹಾಡು ಬರೆದು ಕೊಡುವುದಾಗಿ ಮಾತನ್ನು ಕೊಡ್ತಾರೆ. ಮದುವೆ ಮುಗಿಸಿ ವಾಪಸ್ ಬಂದು ಹೋಟೆಲ್ ರೂಮ್ನಲ್ಲಿ ಕುಳಿತಾಗ ಬೆಳಿಗ್ಗೆ 4 ಗಂಟೆ ಫ್ಲೈಟ್ ಇತ್ತು. ಆಗ ನಡೆದಿದ್ದೇ ಒಂದು ಪವಾಡ. ರಾತ್ರಿ 12 ಗಂಟೆಯಿಂದ 2:30 ಒಳಗೆ ಕೇವಲ 2.5 ಗಂಟೆಯಲ್ಲಿ 5 ಪ್ರೇಮಗೀತೆಗಳ ಸಾಹಿತ್ಯವನ್ನ ಹಂಸಲೇಖ ಅವರು ಬರೆದು ಮುಗಿಸ್ತಾರೆ. 1992ರಲ್ಲಿ ಚೈತ್ರದ ಪ್ರೇಮಾಂಜಲಿ ಬಿಡುಗಡೆಯಾಗಿ ಬ್ಲಾಕ್ ಬಸ್ಟರ್ ಮ್ಯೂಸಿಕಲ್ ಹಿಟ್ ಆಗುತ್ತೆ. ಅಣ್ಣವರು ಡಾಕ್ಟರ್ ರಾಜ್ಕುಮಾರ್ ಅವರೇ ವೇಷ ಮರೆಸಿಕೊಂಡು ಥಿಯೇಟರ್ಗೆ ಹೋಗಿ ಸಿನಿಮಾವನ್ನ ನೋಡಿ ಖುದ್ದಾಗಿ ನಾರಾಯಣ್ ಅವರಿಗೆ ಫೋನ್ ಮಾಡಿ ಹೊಗಳುತ್ತಾರೆ. ಅದೇ ನನ್ನ ಜೀವನದ ಅತಿದೊಡ್ಡ ಪ್ರಶಸ್ತಿ ಅಂತ ನಾರಾಯಣ್ ಇಂದಿಗೂ ಹೇಳ್ತಾರೆ. ಹತಾಶೆಯಿಂದ ಬೆಂಗಳೂರಿಗೆ ನಡೆದು ಬಂದಿದ್ದ ಹುಡುಗ ಈಗ ಸ್ಯಾಂಡಲ್ವುಡ್ನಲ್ಲಿ ತನ್ನ ಆಗಮನವನ್ನ ಸಾರಿರ್ತಾರೆ. ಆದರೆ ಮೊದಲ ಸಿನಿಮಾದ ಯಶಸ್ಸು ಕೇವಲ ಅದೃಷ್ಟವಾಗಿರಲಿಲ್ಲ. ಎಸ್. ನಾರಾಯಣ್ ಕನ್ನಡ ಚಿತ್ರರಂಗದ ಹಿಟ್ ಮೇಕಿಂಗ್ ಮಷಿನ್ ಆಗ್ತಾರೆ. ರೊಮ್ಯಾನ್ಸ್, ಕಾಮಿಡಿ, ಫ್ಯಾಮಿಲಿ ಡ್ರಾಮಾ ಹೀಗೆ ಎಲ್ಲ ಪ್ರಕಾರದಲ್ಲೂ ಹಿಟ್ ಕೊಡ್ತಾರೆ. 2000ದ ದಶಕದಲ್ಲಿ ಅವರು ರೀಮೇಕ್ ಚಿತ್ರಗಳ ರಾಜನಾಗ್ತಾರೆ. ಬೇರೆ ಭಾಷೆಗಳ ಬ್ಲಾಕ್ ಬಸ್ಟರ್ ಚಿತ್ರಗಳನ್ನ ಕನ್ನಡದ ಸಿನಿ ಪ್ರೇಕ್ಷಕರಿಗೆ ತಕ್ಕಂತೆ ಬದಲಾಯಿಸಿ ಇಲ್ಲಿಯೂ ಸೂಪರ್ ಹಿಟ್ ಮಾಡ್ತಾರೆ. ಸೂರ್ಯವಂಶ, ಸಿಂಹಾದ್ರಿಯ ಸಿಂಹ, ಚೆಲುವಿನ ಚಿತ್ತಾರದಂತಹ ಸಿನಿಮಾಗಳು ಬಾಕ್ಸ್ ಆಫೀಸಿನಲ್ಲಿ ಧೂಳೆಪ್ಸಿದ್ವು. ಡಾಕ್ಟರ್ ವಿಷ್ಣುವರ್ಧನ್ ಅವರ ಜೊತೆಗೆ ಸೇರಿ ವೀರಪ್ಪ ನಾಯಕ, ಸಿರಿವಂತದಂತಹ ಹಿಟ್ ಸಿನಿಮಾಗಳನ್ನ ನೀಡ್ತಾರೆ. ಆದರೆ ಅವರ ವೃತ್ತಿ ಜೀವನದ ಕಿರೀಟ ಅಂದ್ರೆ ಕನ್ನಡ ಚಿತ್ರರಂಗದ ಮೊದಲ ಕುಟುಂಬದ ಜೊತೆಗಿನ ಅವರ ಕೆಲಸ. ಡಾಕ್ಟರ್ ರಾಜ್ಕುಮಾರ್ ಅವರ 3 ಮಕ್ಕಳಾದ ರಾಘವೇಂದ್ರ ರಾಜ್ಕುಮಾರ್, ಶಿವರಾಜ್ಕುಮಾರ್ ಮತ್ತು ಪುನೀತ್ ರಾಜ್ಕುಮಾರ್ ಅವರನ್ನ ನಿರ್ದೇಶಿಸಿ ಯಶಸ್ವಿ ಚಿತ್ರಗಳನ್ನ ನೀಡ್ತಾರೆ. 2000ನೇ ಇಸವಿಯಲ್ಲಿ ಅವರಿಗೆ ಅತಿದೊಡ್ಡ ಗೌರವ ಕೂಡ ಸಿಗುತ್ತೆ. ಅದುವೇ ಡಾಕ್ಟರ್ ರಾಜ್ಕುಮಾರ್ ಅವರ ಕೊನೆಯ ಚಿತ್ರ ಶಬ್ದವೇದಿಯನ್ನ ನಿರ್ದೇಶಿಸುವ ಅವಕಾಶ. ಆಗ ಅವರು ಕೇವಲ ನಿರ್ದೇಶಕರಾಗಿರಲಿಲ್ಲ, ಅವರೊಂದು ಚಲನಚಿತ್ರ ಕಾರ್ಖಾನೆಯಾಗಿದ್ರು. ನಟನೆ, ಬರವಣಿಗೆ, ಸಂಗೀತ, ನಿರ್ಮಾಣ ಎಲ್ಲವನ್ನ ತಾವೇ ನಿಭಾಯಿಸ್ತಾಗಿದ್ರು. ಅವರು ನಿಜವಾಗಿಯೂ ಕಲಾ ಸಾಮ್ರಾಟ್ ಆಗಿದ್ರು ಸ್ನೇಹಿತರೆ. ಆದ್ರೆ ಅಧಿಕಾರದ ಜೊತೆಯಲ್ಲೇ ವಿವಾದಗಳು ಬೆಳೆಯುತ್ತವೆ ಅಲ್ವಾ? 2007ನೇ ಇಸವಿ ಅವರ ಜೀವನದಲ್ಲಿ ಒಂದು ದೊಡ್ಡ ತಿರುವನ್ನೇ ಕೊಡುತ್ತೆ. ತಮಿಳಿನ ಹಿಟ್ ಸಿನಿಮಾ ಕಾದಲನ್ನ ಕನ್ನಡದಲ್ಲಿ ರೀಮೇಕ್ ಮಾಡಲು ನಿರ್ಧರಿಸ್ತಾರೆ. ಶಾಲಾ ಬಾಲಕಿಯೊಬ್ಬಳು ತನಗಿಂತ ವಯಸ್ಸಿನಲ್ಲಿ ಹಿರಿಯನಾದ ಮೆಕ್ಯಾನಿಕ್ನನ್ನ ಪ್ರೀತಿಸುವ ಕತೆಯದು. ಕನ್ನಡದ ಚೆಲುವಿನ ಚಿತ್ತಾರ ಚಿತ್ರಕ್ಕೆ ಆಗ 26 ವರ್ಷದ ಗಣೇಶ್ ಜೊತೆ ನಿಜ ಜೀವನದಲ್ಲಿ ಹೈಸ್ಕೂಲ್ ಓದ್ತಾಗಿದ್ದ ಕೇವಲ 14 ವರ್ಷದ ಅಮೂಲ್ಯ ಅವರನ್ನ ನಾಯಕಿಯನ್ನಾಗಿ ಆಯ್ಕೆ ಮಾಡ್ತಾರೆ. ಸಿನಿಮಾ ದೊಡ್ಡ ಹಿಟ್ಟಾಗುತ್ತೆ. ಆದರೆ ಜೊತೆಗೆ ಒಂದು ದೊಡ್ಡ ವಿವಾದವನ್ನು ಹುಟ್ಟಿಹಾಕುತ್ತೆ. ಮಹಿಳಾ ಸಂಘಟನೆಗಳು ಮತ್ತು ಎನ್ಜಿಒಗಳು ತೀವ್ರ ಆಕ್ರೋಶವನ್ನ ವ್ಯಕ್ತಪಡಿಸ್ತವೆ. ಅಪ್ರಾಪ್ತ ವಯಸ್ಸಿನ ಹುಡುಗಿಯ ಪ್ರೇಮವನ್ನ ವೈಭವೀಕರಿಸ್ತಾಗಿದೆ ಅಂತ ಎಸ್. ನಾರಾಯಣ್ ವಿರುದ್ಧ ಆರೋಪಗಳು ಕೇಳಿಬರ್ತವೆ. ಇದು ಒಂದು ಕಡೆಯಾದ್ರೆ ಅದೇ ವರ್ಷ ಆಗ ತಾನೇ ಉದಯಿಸ್ತಾ ಇದ್ದ ನಟ ದುನಿಯಾ ವಿಜಯ್ ಜೊತೆಗೂ ದೊಡ್ಡ ಜಗಳ ಶುರುವಾಗುತ್ತೆ. ಚಂದ ಚಿತ್ರದ ಡಬ್ಬಿಂಗ್ ವಿಚಾರವಾಗಿ ವಿವಾದ ಶುರುವಾಗಿ ವಿಜಯ್ ಡಬ್ಬಿಂಗ್ ಮಾಡಲು ನಿರಾಕರಿಸ್ತಾರೆ. ಎಸ್. ನಾರಾಯಣ್ ಅವರು ನೇರವಾಗಿ ಕರ್ನಾಟಕ ಚಲನಚಿತ್ರ ವಾಣಿಜ್ಯ ಮಂಡಳಿಗೆ ದೂರನ್ನು ನೀಡ್ತಾರೆ. ಆಗ ಮಂಡಳಿ ಒಂದು ಆಘಾತಕಾರಿ ನಿರ್ಧಾರವನ್ನ ತೆಗೆದುಕೊಳ್ಳುತ್ತೆ.
ದುನಿಯಾ ವಿಜಯ್ ಅವರನ್ನ 1 ವರ್ಷಗಳ ಕಾಲ ಚಿತ್ರರಂಗದಿಂದ ನಿಷೇಧಿಸುತ್ತೆ. ನಂತರ ಅಂಬರೀಷ್ ಅವರಂತಹ ಹಿರಿಯರು ಮಧ್ಯಪ್ರವೇಶಿಸಿ ನಿಷೇಧವನ್ನ ಹಿಂಪಡೆದರೂ ಕೂಡ ಆಗಬೇಕಾದ ಹಾನಿ ಹಾಗೆ ಹೋಗಿತ್ತು. ಇನ್ನು ಮುಂದೆ ಎಸ್. ನಾರಾಯಣ್ ಜೊತೆ ಎಂದಿಗೂ ಕೆಲಸ ಮಾಡಲ್ಲ ಅಂತ ವಿಜಯ್ ಶಪಥವನ್ನ ಮಾಡ್ತಾರೆ. ಕಲಾ ಸಾಮ್ರಾಟನ ಕಿರೀಟದಲ್ಲಿ ಬಿರುಕುಗಳು ಕಾಣಿಸಿಕೊಳ್ಳಲು ಆರಂಭವಾಗ್ತವೆ. ವೃತ್ತಿ ಜೀವನದಲ್ಲಿ ಏರಿಳಿತ ಕಂಡಂತೆ ಅವರ ವೈಯಕ್ತಿಕ ಜೀವನದಲ್ಲೂ ಸಂಘರ್ಷಗಳಾಗಿದ್ವು. ಅವರು ಭಾಗ್ಯವತಿಯವರನ್ನ ಮದುವೆಯಾಗಿದ್ದು ಅವರಿಗೆ 3 ಜನ ಮಕ್ಕಳು. ಅವರಲ್ಲಿ ಒಬ್ಬರಾದ ಮಗ ಪಂಕಜ್ ಅವರನ್ನ ಹೀರೋ ಮಾಡಲು ಸಾಕಷ್ಟು ಪ್ರಯತ್ನವನ್ನ ಪಟ್ರು. ಆದರೆ ವೀರು, ಚೈತ್ರದ ಚಂದ್ರಮದಂತಹ ಸಿನಿಮಾಗಳು ಹೀನಾಯವಾಗಿ ಸೋಲನ್ನ ಕಾಣ್ತವೆ. ಬೇರೆ ಸ್ಟಾರ್ಗಳಿಗೆ ಹಿಟ್ ಕೊಟ್ಟ ನಾರಾಯಣ್ ತಮ್ಮ ಮಗನ ವಿಷಯದಲ್ಲಿ ಮಾತ್ರ ಯಶಸ್ಸನ್ನ ಕಾಣಲಿಲ್ಲ. ಅವರ ಆರ್ಥಿಕ ನಿರ್ಧಾರಗಳು ಪ್ರಶ್ನೆಗೊಳಗಾಗ್ತವೆ. ಜ್ಯೋತಿಷಿಯೊಬ್ಬ 70 ಕೋಟಿ ರೂಪಾಯಿ ಸಾಲ ಕೊಡಿಸುವುದಾಗಿ ನಂಬಿಸಿ ತನಗೆ 40 ಲಕ್ಷ ರೂಪಾಯಿ ವಂಚಿಸಿದ್ದಾನೆ ಅಂತ ಸ್ವತಃ ನಾರಾಯಣ್ ಅವರೇ ಪೊಲೀಸರಿಗೆ ದೂರನ್ನ ನೀಡಿದ್ರು. ಇಂಟರ್ನೆಟ್ನಲ್ಲಿ ಅವರ ಆಸ್ತಿ, ನೆಟ್ವರ್ತ್ ಬಗ್ಗೆ ಹಲವು ಊಹಾಪೋಹಗಳಿದ್ರೂ ಯಾವುದೇ ಅಧಿಕೃತ ಮಾಹಿತಿ ಲಭ್ಯವಿಲ್ಲ. ಆದರೆ ಈ ಘಟನೆಗಳು ಮತ್ತು ಇತ್ತೀಚಿನ ವರದಕ್ಷಿಣೆ ಪ್ರಕರಣದ ಆರೋಪಗಳನ್ನು ನೋಡಿದಾಗ ಅವರ ಆರ್ಥಿಕ ಸ್ಥಿತಿ ಅಷ್ಟೇನೂ ಚೆನ್ನಾಗಿಲ್ಲ ಎಂಬ ಅನುಮಾನ ಮೂಡುತ್ತೆ. ಹಾಗಾದ್ರೆ ಯಾರು ಈ ಎಸ್. ನಾರಾಯಣ್? ಕನ್ನಡ ಚಿತ್ರರಂಗಕ್ಕೆ ಮರೆಯಲಾಗದ ಹಿಟ್ಗಳನ್ನ ಕೊಟ್ಟ ದಾರ್ಶನಿಕ ಕಲಾ ಸಾಮ್ರಾಟನ, ಅಥವಾ ದಂತಕಥೆಗಳನ್ನ ನಿರ್ದೇಶಿಸಿ ಸೂಪರ್ ಸ್ಟಾರ್ಗಳನ್ನ ಸೃಷ್ಟಿಸಿದ ಮಾಂತ್ರಿಕನ, ಅಥವಾ ನೈತಿಕ ಗಡಿಗಳನ್ನ ದಾಟಿದ, ಚಿತ್ರರಂಗದಲ್ಲಿ ಜಗಳವಾಡಿದ ಮತ್ತು ಇಂದು ತಮ್ಮ ಜೀವನದ ಅತ್ಯಂತ ಗಂಭೀರ ಆರೋಪವನ್ನ ಎದುರಿಸ್ತಾಗಿರುವ ವಿವಾದಾತ್ಮಕ ವ್ಯಕ್ತಿನ? ಸ್ನೇಹಿತರೆ, ಅವರ ವೃತ್ತಿ ಜೀವನ ಒಂದು ಕಡೆ ಯಶಸ್ಸಿನಿಂದ ಇನ್ನೊಂದು ಕಡೆ ವಿರೋಧಗಳಿಂದ ಕೂಡಿದೆ. ಅವರು ಕೌಟುಂಬಿಕ ಮೌಲ್ಯಗಳನ್ನ ಸಾರುವ ಸಿನಿಮಾಗಳನ್ನ ಮಾಡಿದ್ರು. ಆದರೆ ಇಂದು ಅವರ ಸ್ವಂತ ಕುಟುಂಬವೇ ಸಾರ್ವಜನಿಕ ಆರೋಪಗಳಿಂದ ಒಡೆದು ಹೋಗಿದೆ. ವರದಕ್ಷಿಣೆ ವಿರೋಧಿ ಸಂದೇಶಗಳಿದ್ದ ಚಿತ್ರಗಳನ್ನ ನಿರ್ದೇಶನವನ್ನ ಮಾಡಿದ್ರು. ಆದರೆ ಇಂದು ಅದೇ ವರದಕ್ಷಿಣೆಯಿಂದಾಗಿ ಸೊಸೆಗೆ ಕಿರುಕುಳ ನೀಡಿದ ಆರೋಪ ಅವರ ಮೇಲಿದೆ. ಇಂದು ಎಸ್. ನಾರಾಯಣ್ ಅವರ ಕಥೆಯನ್ನ ಬರೆಯುವವರು ಅವರಲ್ಲ ಸ್ನೇಹಿತರೆ, ಅದರ ಕೊನೆಯ ಅಧ್ಯಾಯವನ್ನ ಪೊಲೀಸ್ ಠಾಣೆ ಮತ್ತು ನ್ಯಾಯಾಲಯ ಬರೀತಾ ಇದೆ. ಅಲ್ಲಿ ಬರುವ ತೀರ್ಪು ಅವರ ಇಡೀ ಜೀವನದ ಗೌರವದ ಮೇಲಿನ ಅಂತಿಮ ತೀರ್ಪಾಗಬಹುದು. ಅವರು ತಾವು ಸೃಷ್ಟಿಸಿದ ಕಲೆಗಾಗಿ ನೆನಪಿನಲ್ಲಿ ಉಳಿತಾರಾ ಅಥವಾ ಅವರನ್ನ ಆವರಿಸಿದ ವಿವಾದಗಳಿಗಾಗಿ ನೆನಪಿನಲ್ಲಿ ಉಳಿತಾರಾ? ಈ ಪ್ರಶ್ನೆಗೆ ಕಾಲ ಮತ್ತು ಕಾನೂನು ಮಾತ್ರ ಉತ್ತರವನ್ನ ಹೇಳಬಹುದು. ಸ್ನೇಹಿತರೆ, ಎಸ್. ನಾರಾಯಣ್ ಅವರ ಬಗ್ಗೆ ನಿಮ್ಗೇನನ್ಸುತ್ತೆ ಅಂತ ದಯವಿಟ್ಟು ಕಾಮೆಂಟ್ ಮಾಡಿ ತಿಳಿಸಿ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. ಮತ್ತೊಂದು ಇಂಟ್ರೆಸ್ಟಿಂಗ್ ವಿಡಿಯೋದೊಂದಿಗೆ ನಿಮ್ಮನ್ನ ಭೇಟಿ ಆಗ್ತೀವಿ. ಅಲ್ಲಿಯವರೆಗೂ ಧನ್ಯವಾದಗಳು.